ಬಹಳ ನಾವು ಇಷ್ಟು ವರ್ಷ ಮಾಡಿದಂಥ ಕೆಲಸದಲ್ಲಿ ತುಂಬ ಅರ್ಥಪೂರ್ಣವಾದ ಕೆಲಸ ನಾವು ಇವತ್ತು ಮಾಡಿದ್ದೇವೆ. ಯಾಕಪ್ಪ ಅಂತಂದರೆ, ಕರ್ನಾಟಕ ಕಾವಲು ಪಡೆ ಕನ್ನಡ ಶಾಲೆಗೋಸ್ಕರ ಎಲ್ಲೆಲ್ಲ ಮೈಸೂರು ಕೂಡ ಮೈಸೂರಿಗೆ ಹೋಗಿ ಕೂಡ ಎನ್ ಟಿ ಎಮ್ ಶಾಲೆಗೋಸ್ಕರ ಹೋರಾಟ ಮಾಡಿದೆ. ಹಾಗಾಗಿ ಇವರು ಅವರ ಒಂದು ಸ್ವಂತ ಖರ್ಚಿನಿಂದ, ಅವರ ದುಡಿಮೆಯಿಂದ ಸುಮಾರು ಎಂಟು ವರ್ಷದಿಂದ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅವರ ಕೈಲಿ ಆದಂತಹ ಒಂದು ಏನು ಒಂದು ಸಮಾಜಮುಖಿ ಕೆಲಸ, ಅವರು ಸ್ವಂತ ಖರ್ಚಿನಿಂದ ಪೀಠೋಪಕರಣಗಳು, ಮಕ್ಕಳಿಗೆ ಕೂತ್ಕೊಂಡು ಓದೋಕ್ಕೋಸ್ಕರ ಒಂದು ಆ ಸೌಕರ್ಯವನ್ನು ಮಾಡಿಕೊಡ್ತಾ ಇದ್ದಾರೆ. ನಿಜಕ್ಕೂ ದೇವರು ಮೆಚ್ಚುವಂಥ ಕೆಲಸ ಇದು. ಎಂಟು ವರ್ಷದ ಹಿಂದೆ ಅವರು ಇದ್ದಂಥ ಪರಿಸ್ಥಿತಿನೇ ಬೇರೆ. ಎಂಟು ವರ್ಷದ ಈಚೆ ಅವರು ಎಲ್ಲ ದುಷ್ಟ ದುಶ್ಚಟಗಳನ್ನು ದೂರ ಹಾಕಿ, ಅದಕ್ಕೆಲ್ಲ ಬೇಡವಾದಂಥ ದೂರ ಹಾಕಿ ಅವರ ಸ್ವಂತ ದುಡಿಮೆಯಿಂದ ಬೆಳಿಗ್ಗೆ ಐದರಿಂದ ಒಂಬತ್ತು ಮತ್ತೆ ಸಂಜೆ ಆರರಿಂದ ಒಂಬತ್ತು ಗಂಟೆ ಗಂಟ ಏನು ಅವರು ಕೆಲಸವನ್ನು ಮಾಡ್ತಾರೆ, ಅದು ಮಾತ್ರ ಸಮಾಜ ಸೇವೆಗೆ ಮುಡಿಪಾಗಿಟ್ಟಿದ್ದಾರೆ. ನಿಜಕ್ಕೂ ಅದು ನಿಜಕ್ಕೂ ದೇವರು ಮೆಚ್ಚುವಂಥ ಕೆಲಸ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಸುಮಾರು ಹದಿನಾರು ಶಾಲೆಗಳಿಗೆ ಅವರು ಪೀಠೋಪಕರಣ ಕೊಟ್ಟಿದ್ದಾರೆ. ಅವ್ರ ವಿಚಾರ ನಾನು ಕೂಡ ಮೆಲ್ಕು ಹಾಕ್ತೆ. ನಮ್ಮ ಮಿಮಿಕ್ರಿ ರಾಜು ಅವರು ಹೇಳಿದ ತಕ್ಷಣ ನಾನು ಕೂಡ ಅವ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಿದಾಗ ಅವ್ರ ವಿಚಾರ ಹಲವು ವಿಚಾರವನ್ನು ತಿಳ್ಕೊಂಡೆ. ಈಗ ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲೂ ಕೂಡ ಒಂದು ನಾಲ್ಕು ಶಾಲೆಗಳನ್ನು ಆಯ್ಕೆ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಗುಂಡ್ಲುಪೇಟೆಯಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಎಚ್ ಬಿ ಎಫ್ ನಮ್ಮ ಇ ಬಿ ಒ ಕಚೇರಿ ಪಕ್ಕದಲ್ಲಿರ್ತಕ್ಕಂಥ ಶಾಲೆಯು ಕೂಡ ಒಂದಷ್ಟು ಪೀಠೋಪಕರಣ ಕೊಡಬೇಕು ಅಂತ ನಾನು ಅವ್ರಿಗೆ ಹೇಳಿದಾಗ ಖಂಡಿತ ಮಾಡ್ತೀನಿ ಅನ್ನೋದು ಕೂಡ ಹೇಳಿದ್ದಾರೆ. ನಿಜಕ್ಕೂ ಯಾಕೆ ಇವರು ಈ ಸರ್ಕಾರಿ ಶಾಲೆಯನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅನ್ನೋದು ನಿಜಕ್ಕೂ ಅದು ಎಲ್ಲೋ ಒಂದು ದೇವರು ಅವ್ರಿಗೆ ಕೊಟ್ಟಂಥ ಒಂದು ವರ ಅನ್ನೋದು ಕಾಣ್ತದೆ. ಅವರ ಕೆಲಸ ಕಾರ್ಯ ಹೀಗೆ ಮುಂದುವರಿಯಲಿ, ಅವ್ರಿಗೆ ಆ ಭಗವಂತ ಆಯುಸ್ಸು ಆರೋಗ್ಯ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳುವ ಮೂಲಕ ಮತ್ತೊಮ್ಮೆ ಅವರಿಗೆ ನಾನು ಒಂದು ಶುಭ ನುಡಿಗಳನ್ನು ಹೇಳ ಹೇಳಕ್ಕೆ ಬಯಸ್ತೇನೆ. ಧನ್ಯವಾದಗಳು.